ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇರುವಂತಹ ಪುಸ್ತಕ ದೀಕ್ಷೆ. ಇದು ಒಂದು ಕಾದಂಬರಿ, ರಾಮಾಯಣದ ಕಥೆಯನ್ನು ಆಧರಿಸಿರುವಂತಹ ಕಾದಂಬರಿ ಇದು. ಪರಂ ಕವೀನಾಂ ಆಧಾರಂ ಅಂತ ಹೇಳಿ ರಾಮಾಯಣಕ್ಕೆ ಒಂದು ಪ್ರಶಸ್ತಿ ಉಂಟು. ಅಂದರೆ ರಾಮಾಯಣದ ನಂತರ ಬಂದಂತಹ ಭಾರತೀಯ ಸಾಹಿತ್ಯವೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ವಾಲ್ಮೀಕಿ ಮಹರ್ಷಿಗಳ ರಾಮಾಯಣದ ಕಥೆಯನ್ನು ಆಧರಿಸಿದ್ದೇ ಆಗಿದೆ ಅನ್ನೋದು. ಅಂದರೆ ಅನೇಕ ಸಾಹಿತ್ಯಕ್ಕೆ ಇದು ಸ್ಫೂರ್ತಿಯನ್ನು, ಪ್ರೇರಣೆಯನ್ನು ಕೊಟ್ಟಂಥ ಕಥಾನಕವಾಗಿದೆ. ಮೂಲದಲ್ಲಿ ಇದು ಹಿಂದಿ ಭಾಷೆಯಲ್ಲಿ ರಚಿತವಾಗಿರುವಂಥ ಕಾದಂಬರಿ. ಇದನ್ನು ರಚಿಸಿದವರು ಹಿಂದಿ ಭಾಷೆಯ ಪ್ರಸಿದ್ಧ ಕಾದಂಬರಿಕಾರರಾದ ಶ್ರೀಯುತ ನರೇಂದ್ರ ಕೋಹಲಿಯವರು. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥವರು ಶ್ರೀಯುತ ಎಂ ವಿ ನಾಗರಾಜರಾವ್ ಮತ್ತು ಡಾಕ್ಟರ್ ತಿಪ್ಪೇಸ್ವಾಮಿ ಅವರು. ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಪುಟಗಳ ಕಾದಂಬರಿ ಇದು. ಇದು ನರೇಂದ್ರ ಕೋಹಲಿಯವರು ರಾಮಾಯಣವನ್ನು ಆಧರಿಸಿ ನಾಲ್ಕು ಸಂಪುಟಗಳಲ್ಲಿ ಸಾವಿರದ ನಾನ್ನೂರು ಪುಟಗಳಷ್ಟು ವಿಸ್ತಾರವಾದ ಕಾದಂಬರಿಯನ್ನು ಬರೆದಿದ್ದಾರೆ. ಆ ನಾಲ್ಕು ಸಂಪುಟಗಳಲ್ಲಿ ಇದು ಮೊದಲ ಸಂಪುಟ ಆಗಿದೆ ಈ ದೀಕ್ಷೆ ಅನ್ನೋದು. ದೀಕ್ಷೆ, ಸಂದರ್ಭ, ಸಂಘರ್ಷ ಮತ್ತು ಯುದ್ಧ ಇವೇ ಆ ನಾಲ್ಕು ಸಂಪುಟಗಳ ಹೆಸರು. ಈ ನಾಲ್ಕು ಸಂಪುಟಗಳನ್ನೇ ಓದುಗರ ಅನುಕೂಲಕ್ಕಾಗಿ ದೀಕ್ಷೆ, ಸಂದರ್ಭ, ಸಂಘರ್ಷ, ಸಾಕ್ಷಾತ್ಕಾರ, ಭೂಮಿಕೆ, ಅಭಿಯಾನ ಮತ್ತು ಯುದ್ಧ ಅಂತ ಏಳು ಭಾಗಗಳಲ್ಲಿ ಪ್ರಕಟ ಮಾಡಿದ್ದಾರೆ. ಒಂದೊಂದು ಭಾಗವೂ ಕೂಡ ಸ್ವತಂತ್ರವಾದ ಕಾದಂಬರಿಯಂತೆಯೇ ಓದಿಸ್ಕೊಂಡು ಹೋಗುತ್ತೆ. ದೀಕ್ಷೆ ಈ ಕಾದಂಬರಿಯಲ್ಲಿ ರಾಮಾಯಣದಲ್ಲಿನ ಬಾಲಕಾಂಡದ ಕಥೆಯನ್ನು ಅಡಕ ಮಾಡಿದ್ದಾರೆ. ಆದರೆ ವಿಭಿನ್ನವೂ ಸಮಕಾಲೀನವೂ ಆದ ಸಮಸ್ಯೆಗಳ ಮತ್ತು ಅವುಗಳಿಗೆ ಪರಿಹಾರವನ್ನು ಒದಗಿಸಬೇಕಾದ್ರೆ ನಾಯಕನಾದವನೊಬ್ಬ ಹೇಗೆ ದೀಕ್ಷಿತನಾಗಿ ಕೆಲಸ ಮಾಡಬೇಕಾಗತ್ತೆ, ಈ ದೃಷ್ಟಿಕೋನದಿಂದ ಈ ಕಥೆಯ ಸಂದರ್ಭಗಳನ್ನು ಕೊಹ್ಲಿಯವರು ನೋಡಿದ್ದಾರೆ. ಇದಕ್ಕೆ ಅವರಿಗೆ ಪ್ರೇರಣೆ ಎಲ್ಲಿಂದ ಸಿಕ್ತು ಅಂತಂದರೆ, ಸಾವಿರದ ಒಂಬೈನೂರು ಎಪ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆದಿತ್ತಲ್ಲ, ಅದೊಂದು, ಮತ್ತು ಬಿಹಾರದ ಹಳ್ಳಿಯೊಂದರಲ್ಲಿ ಹರಿಜನ ಕನ್ಯೆಯರ ಮೇಲೆ ನಡೀತಾ ಇದ್ದ ಬಗೆ ಬಗೆಯ ಅತ್ಯಾಚಾರಗಳು, ಅನಾಚಾರಗಳು ಇವೆಲ್ಲ ಕೂಡ ತಮಗೆ ರಾಮಾಯಣದ ಕಥೆಯನ್ನು ಹೊಸದಾದಂಥ ಒಂದು ರೀತಿಯಲ್ಲಿ, ಒಂದು ದೃಷ್ಟಿಯಲ್ಲಿ ನೋಡುವಂಥ ಪ್ರೇರಣೆ ಕೊಡ್ತು ಅಂತ ಹೇಳಿ ನರೇಂದ್ರ ಕೋಹ್ಲಿ ಅವರು ತಮ್ಮ ಕಾದಂಬರಿಯ ಮುನ್ನುಡಿಯಲ್ಲಿ ಹೇಳ್ಕೊಂಡಿದ್ದಾರೆ.
ರಾಷ್ಟ್ರವೊಂದಕ್ಕೆ ಸ್ವಾತಂತ್ರ್ಯ ದಾಹ, ಅದನ್ನು ಅಡಗಿಸುವಂತಹ ರಾಕ್ಷಸೀಯ ದಬ್ಬಾಳಿಕೆ, ಈ ದಬ್ಬಾಳಿಕೆಯನ್ನು ಮೆಟ್ಟಿ ಮಾನವೀಯತೆಯನ್ನು ಉಳಿಸ್ಬೇಕಾದ್ರೆ ಸಚ್ಶಕ್ತಿಗಳು ಯಾವ ಬಗೆಯ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂತಹ ಕಥನವೇ ಕೊಹ್ಲಿಯವರ ರಾಮಾಯಣದ ಮುಖ್ಯ ಅಂಶವಾಗಿ ಇಲ್ಲಿ ಕಂಡುಬರುತ್ತೆ. ಈ ದೀಕ್ಷೆ ಬಾಲಕಾಂಡದ ಕಥೆಯನ್ನು ಸಂಪೂರ್ಣವಾಗಿ ಆಧರಿಸ್ಕೊಂಡಿದೆ. ಆದರೆ ತಮ್ಮ ಉದ್ದೇಶಕ್ಕೆ ಅನುಕೂಲಿಸೋ ಹಾಗೆ ಕಾದಂಬರಿಕಾರರು ಬೇರೆಯೇ ಬೇರೆಯದೇ ಆದ ರೀತಿಯಲ್ಲಿ ಕಾದಂಬರಿಯನ್ನು ಆರಂಭಿಸ್ತಾರೆ. ಮೂಲ ಬಾಲಕಾಂಡದಲ್ಲಿ ಇರುವಂತಹ ರಾಮಾದಿಗಳ ಜನನ, ಅದಕ್ಕೆ ಮೊದಲು ನಾರದ ವಾಕ್ಯ, ಒಂದು ಕ್ರೌಂಚವಧೆ, ಇದೆಲ್ಲ ಯಾವುದು ಇಲ್ಲಿ ಬರೋದಿಲ್ಲ. ಇಲ್ಲಿ ಕಾದಂಬರಿ ಶುರು ಆಗೋದೇ ಬೇರೆ ಥರ. ವಾಲ್ಮೀಕಿ ರಾಮಾಯಣದಲ್ಲಿನ ಮೂರು ಪ್ರಮುಖ ಪ್ರಸಂಗಗಳನ್ನು ಈ ಕಾದಂಬರಿ ಮುಖ್ಯ ವಸ್ತುವನ್ನಾಗಿಸ್ಕೊಂಡಿದೆ. ಅದರ ಸುತ್ತ ಕಾದಂಬರಿ ನಡ ಸಾಗುತ್ತೆ. ಅವರ ವೈಚಾರಿಕ ವಿಚಾರಧಾರೆ ಕೂಡ ಹಾಗೆ ಸಾಗ್ತಾ ಹೋಗುತ್ತೆ. ಈ ಮೂರು ಪ್ರಮುಖ ಪ್ರಸಂಗಗಳು ಯಾವುದು ಅಂತಂದರೆ, ಒಂದು ವಿಶ್ವಾಮಿತ್ರ ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗಾಗಿ ಅವರು ಅಯೋಧ್ಯೆಗೆ ಬಂದು ರಾಮ ಲಕ್ಷ್ಮಣರನ್ನು ಕರ್ಕೊಂಡು ಹೋಗೋದು. ಎರಡನೇದು ಇಂದ್ರ, ಅಹಲ್ಯೆ, ಗೌತಮರು ಇವರಿಗೆ ಸಂಬಂಧಿಸಿದಂತಹ ಪ್ರಸಿದ್ಧವಾದ ಪ್ರಸಂಗ, ಬಹುಚರ್ಚಿತವಾದ ಪ್ರಸಂಗವೂ ಅದು ಆಗಿದೆ. ಇನ್ನು ಮಿಥಿಲೆಯಲ್ಲಿ ಅಂದರೆ ಇನ್ ಈ ಯಜ್ಞ ರಕ್ಷಣೆ ಆದಮೇಲೆ ರಾಮ ಲಕ್ಷ್ಮಣರನ್ನು ಕರ್ಕೊಂಡು ಸಿದ್ಧಾಶ್ರಮದಿಂದ ವಿಶ್ವಾಮಿತ್ರರು ಮಿಥಿಲೆಗೆ ಹೋಗ್ತಾರಲ್ಲ, ಅಲ್ಲಿ ಒಂದು ಆ ಶಿವಧನಸ್ಸನ್ನು ಭಂಗ ಮಾಡೋದು, ಅದಾದ ಮೇಲೆ ಸೀತಾರಾಮರ ವಿವಾಹ, ಅದರ ಭಾಗವಾಗಿಯೇ ಅಯೋಧ್ಯೆಗೆ ತಿರುಗಿ ಹೋಗುವಾಗ ಬರುವಂತಹ ಪ್ರ ಪರಶುರಾಮರ ಪ್ರಸಂಗ. ಈ ಮೂರು ಪ್ರಸಂಗಗಳನ್ನು ಮುಖ್ಯವಾಗಿ ಇಟ್ಕೊಂಡಿದೆ. ಈ ವಿಶ್ವಾಮಿತ್ರರ ಯಜ್ಞ ರಕ್ಷಣೆಯ ಪ್ರಸಂಗ ನಡೆಯೋದು ಸಿದ್ಧಾಶ್ರಮದ ಹತ್ರ. ಈ ಕೊಹ್ಲಿಯವರ ಕಾದಂಬರಿಯಲ್ಲಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಹೋಗಿ ದಶರಥನ ಸಹಾಯವನ್ನು ಬೇಡಿ ರಾಮನನ್ನು ಕರ್ಕೊಂಡು ಬರೋದಕ್ಕೆ ಹೊತ್ತಿಗಾಗ್ಲೇನೆ ಸಿದ್ಧಾಶ್ರಮದ ಆಸುಪಾಸಿನಲ್ಲೆಲ್ಲ ರಾಕ್ಷಸರ ಉಪಟಳ, ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಕೊಲೆ ಕೊಳ್ಳೆ ಎಲ್ಲವೂ ಕೂಡ ಮೇರೆ ಮೀರಿರುವಂತಹ ಚಿತ್ರಣವನ್ನು ಕೊಡ್ತಾರೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತಾನೆ ರಾಮನನ್ನು ಜೊತೆಗೆ ಲಕ್ಷ್ಮಣನನ್ನು ಕರೆತರ್ತಾರೆ. ಅವರಿಗೆ ದಿವ್ಯಾಸ್ತ್ರಗಳನ್ನು ಕೊಟ್ಟು ಬಲಶಾಲಿಗಳನ್ನಾಗಿಸಿ ಕಾರ್ಯ ಸಾಧಿಸೋ ಹಾಗೆ ಮಾಡ್ತಾರೆ. ಈ ಸಂದರ್ಭದಲ್ಲೇ ರಾಮನ ವಿಶೇಷವಾದ ಶಕ್ತಿ ಸಾಮರ್ಥ್ಯಗಳು, ನಾಯಕತ್ವದ ಲಕ್ಷಣಗಳು, ಗುಣಗಳು ಮತ್ತು ವೈಚಾರಿಕವಾದ ಒಂದು ನೈಶೀತ್ಯ ಇದೆಲ್ಲವೂ ಕೂಡ ಈ ಪ್ರಸಂಗದಲ್ಲಿ ಬಹಳ ಚೆನ್ನಾಗಿ ಬೆಳಕಿಗೆ ಬರೋ ಹಾಗೆ ಕೊಹ್ಲಿಯವರು ಚಿತ್ರಣವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನೋಡಿ, ಯಜ್ಞ ರಕ್ಷಣೆಗಾಗಿ ಬರುವಂಥ ಸಂದರ್ಭದಲ್ಲಿ ಅದಕ್ಕೆ ಮೊದಲೇ ಬಹ ಬಹಳಷ್ಟು ಉಪಟಳ ಇತ್ತು ಅನ್ನೋ ಚಿತ್ರಣ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಅದನ್ನು ವಿಶ್ವಾಮಿತ್ರರೇ ತಮ್ಮ ಕೈಲಾದಷ್ಟು ತಮ್ಮ ಆಸುಪಾಸಿನಲ್ಲಿ ಇದ್ದಂತಹ ಅನೇಕ ನಿಷಾದರು ಮತ್ತು ಅಲ್ಲಿರುವಂತಹ ಆ ಕಾಡು ಜನರ ಸೈನ್ಯದಿಂದಲೇ, ಋಷಿಗಳ ಸಹಾಯದಿಂದಲೇ ನಿಯಂತ್ರಣ ಮಾಡೋಕ್ಕೆ ಅಂತ ಪ್ರಯತ್ನ ಪಟ್ಟಿರ್ತಾರೆ. ಆದರೆ ಅದು ಮೇರೆ ಮೀರಿರತ್ತೆ, ಅವ್ರ ಕೈ ಮೀರಿರತ್ತೆ. ಆಗ ಅವರು ಅಯೋಧ್ಯೆಗೆ ಹೋಗಿ ರಾಮನನ್ನು ಕರ್ಕೊಂಡು ಬರೋದು. ಈ ಯಜ್ಞ ರಕ್ಷಣೆಗಾಗಿ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ರಾಮ ಮತ್ತು ವಿಶ್ವಾಮಿತ್ರರ ನಡುವೆ ನಡೆಯುವಂಥ ಮಾತುಗಳು ಬಹಳ ವಿಚಾರ ಪ್ರಚೋದಕವಾಗಿವೆ. ವಿಭಿನ್ನವಾದ ಒಂದು ರೀತಿಯಲ್ಲಿ ಈ ಸಂಭಾಷಣೆ ನಡೆಯುತ್ತವೆ. ಈ ಸಂಭಾಷಣೆಯ ಒಂದೆರಡು ಮಾತುಗಳನ್ನು ಮಾತ್ರ ನಾನು ಓದ್ತೀನಿ. ದಿವ್ಯಾಸ್ತ್ರವನ್ನು ಕೊಡೋದಕ್ಕೆ ಮೊದಲು ವಿಶ್ವಾಮಿತ್ರರು ರಾಮನಿಗೆ ಹೇಳುವಂಥದ್ದು, ನೀನು ಈ ದಿವ್ಯಾಸ್ತ್ರಗಳ ಜ್ಞಾನವನ್ನು ಪಡೆದುಕೊಂಡ ನಂತರ ಅಯೋಧ್ಯೆಯ ಸಾಮ್ರಾಟನಾಗಿದ್ದುಕೊಂಡು ಸುಖ ಸೌಲಭ್ಯಗಳ ಬದುಕನ್ನು ಸಾಗಿಸುವ ಲೋಭಕ್ಕೆ ನಿನ್ನನ್ನು ವಶ ಮಾಡಿಕೊಳ್ಳುವುದಿಲ್ಲ ಎಂದು ನೀನು ನನಗೆ ಭಾಷೆಯನ್ನು ಕೊಡಬೇಕು. ನಾವು ಋಷಿಗಳು ಎಂದು ಕರೆಯುತ್ತೇವಲ್ಲ, ಅವರು ಅನಾಸಕ್ತ ಬುದ್ಧಿಜೀವಿಗಳು. ತಮ್ಮ ಸ್ವಾರ್ಥಕ್ಕಾಗಿ ಅವರೇನನ್ನೂ ಮಾಡುವುದಿಲ್ಲ. ಮಾನವ ಸಮಾಜಕ್ಕಾಗಿಯೇ ಅವರು ಯೋಚಿಸುವುದರಿಂದ ಅವರು ಎಲ್ಲಿಂದಾದರೂ ನೆರವನ್ನು ಪಡೆದುಕೊಳ್ಳಬಲ್ಲರು, ಮಾನವ ಸಮಾಜದ ಒಳಿತಿಗಾಗಿ ಕೆಲಸವನ್ನು ಮಾಡಬಲ್ಲರು. ಹೀಗೆ ಸಂಭಾಷಣೆ ನಡೆಯುತ್ತೆ ರಾಮನಿಗೂ ಮತ್ತು ವಿಶ್ವಾಮಿತ್ರರ ನಡುವೆ. ಅಂದರೆ ರಾಮನನ್ನು ಅವರು ಬಹಳ ತೀವ್ರವಾಗಿ ಪರೀಕ್ಷೆ ಮಾಡ್ತಾರೆ. ದಿವ್ಯಾಸ್ತ್ರಗಳು ಅಂದರೆ ಪ್ರಬಲವಾದಂಥ ಒಂದು ಅಸ್ತ್ರ, ಅಸ್ತ್ರಶಕ್ತಿ ಯಾರಿಗಾರು ಕೊಡಬೇಕು ಅಂದರೆ ಅದು ಸಾರ್ಥಕ ಆಗಬೇಕು, ವ್ಯರ್ಥ ಆಗಬಾರ್ದು ಅನ್ನೋದು ವಿಶ್ವಾಮಿತ್ರರ ಉದ್ದೇಶ ಆಗಿತ್ತು. ಯಾರ್ಯಾರಿಗೋ ಕೊಟ್ಟಾಗ ಅದು ಅದರ ದುರುಪಯೋಗ ಆಗುವಂಥ ಸಾಧ್ಯತೆಗಳು ಇರುತ್ತೆ ಅಲ್ವಾ, ಅದಾಗಬಾರ್ದು ಅನ್ನೋದು ವಿಶ್ವಾಮಿತ್ರರ ಉದ್ದೇಶ. ಹಾಗಾಗಿ ರಾಮನನ್ನು ಬಗೆ ಬಗೆಯಾಗಿ ಪರೀಕ್ಷೆ ಮಾಡಿ ಅದಾದ ಮೇಲೆ ತಮ್ಮ ಬಳಿ ಇದ್ದಂತಹ ದಿವ್ಯಾಸ್ತ್ರಗಳನ್ನು ಕೊಟ್ಟು ಅವನನ್ನು ಮತ್ತು ಸಬಲನನ್ನಾಗಿ ಆಗಿಸ್ತಾರೆ, ತಮ್ಮ ಕೆಲಸವನ್ನು ಸಾಧಿಸ್ಕೊಳ್ತಾರೆ. ಇಲ್ಲಿ ರಾಮನ ನಾಯಕತ್ವದ ಗುಣಗಳು ಬಹಳ ಎದ್ದು ಕಾಣುವ ರೀತಿಯಲ್ಲಿ ಚಿತ್ರಣವನ್ನು ಕೊಹ್ಲಿಯವರು ಕೊಟ್ಟಿದ್ದಾರೆ. ಅದೆಲ್ಲವೂ ಮೂಲದಲ್ಲಿ ಓದಿಯೇ ನಾವು ಅನುಭವಿಸಬೇಕಾದದ್ದು. ಇನ್ನು ಎರಡನೆಯ ಪ್ರಸಂಗ ಅಹಲ್ಯ ಪ್ರಸಂಗ. ಅದು ಕೂಡ ರಾಮಾಯಣದಲ್ಲಿ ಇರೋದಕ್ಕಿಂತ ಬಹಳ ವಿಭಿನ್ನವಾಗಿ ಕಂಡರಿಸಿದ್ದಾರೆ, ಬಹಳ ರೋಚಕವಾಗಿ ಕೂಡ ಇದೆ ಇದು. ಇಲ್ಲಿ ಗೌತಮರು ಅಹಲ್ಯೆಯನ್ನು ಬಿಟ್ಟು ಹೋಗೋದೇ ಇಲ್ಲ. ಮೂಲದಲ್ಲಿ ಅಹಲ್ಯೆಗೂ ಶಾಪ ಕೊಟ್ಟು ಇಂದ್ರನಿಗೂ ಶಾಪ ಕೊಟ್ಟು ತಾವೂ ಕೂಡ ತಪಸ್ಸಿಗೆ ಗೌತಮರು ಹೊರಡೋದನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಗೌತಮರಿಗೆ ಅಹಲ್ಯೆಯ ವಿಷಯದಲ್ಲಿ ಸಂದೇಹವೇ ಇಲ್ಲ. ಇಂದ್ರನೇ ಮೋಸದಿಂದ ಅಹಲ್ಯೆಯ ಮೇಲೆ ಅತ್ಯಾಚಾರ ಮಾಡಿದಾನೆ ಅನ್ನೋದು ಅವರಿಗೆ ಚೆನ್ನಾಗೇ ಗೊತ್ತಿರುತ್ತೆ. ಅವರಿಗೆ ತಮ್ಮ ಪತ್ನಿಯಲ್ಲಿ ಅಚಲವಾದಂತಹ ಒಂದು ನಂಬಿಕೆ ಇರುತ್ತೆ. ಇಲ್ಲಿ ಇಂದ್ರನಿಗೆ ಮಾತ್ರ ಶಾಪ ಕೊಡ್ತಾರೆ, ಅಹಲ್ಯೆಯನ್ನು ತಮ್ಮವಳನ್ನಾಗೆ ಆಗಿಸ್ಕೊಂಡು ಅವಳ ಜೊತೆನೇ ಇರ್ತಾರೆ. ಜೊತೆಗೆ ಪತ್ನಿಗಾಗಿ ಎಲ್ಲರ ವಿರೋಧವನ್ನು ಕೂಡ ಅವರು ಸಹಿಸ್ಕೊಳ್ತಾರೆ.
ಅಹಲ್ಯೆಯೇ ಕೊನೆಗೆ ತನ್ನ ಪತಿಗೆ ಕಳೆದು ಹೋದಂತಹ ಕುಲಪತಿಯ ಸ್ಥಾನ ಸಿಗಬೇಕು ಅನ್ನೋ ಕಾರಣಕ್ಕೆ ತಾನೇ ಸಮಾಜದ ಕಣ್ಣಿನಿಂದ ದೂರವಾಗಿ ಒಂಟಿಯಾಗಿ ಇರುವಂತಹ ನಿರ್ಧಾರವನ್ನು ತಗೊಂಡು ಪತಿಯನ್ನು ಮತ್ತೆ ಮಿಥಿಲೆಗೆ ಕಳಿಸ್ಕೊಡ್ತಾಳೆ. ಆ ಮಿಥಿಲೆಯ ರಾಜನಾದಂಥ ಸೀರಧ್ವಜನು ಕೂಡ ಗೌತಮರಿಗೆ ಅವನು ಒತ್ತಾಸೆಯಾಗಿ ಇರ್ತಾನೆ ಇಂದ್ರನ ಪ್ರಸಂಗದಲ್ಲಿ. ಆದರೆ ಕಾರಣಾಂತರದಿಂದ ಇಂದ್ರನನ್ನು ಎದುರು ಹಾಕೊಳ್ಳೋದಕ್ಕೆ ಅವನಿಗೆ ಆಗಿರೋದಿಲ್ಲ. ಅವನ ಮನಸ್ಸಿನಲ್ಲಿ ಮಾತ್ರ ಇಂದ್ರನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರೋದಿಲ್ಲ. ಆಮೇಲೆ ಎಲ್ಲವೂ ಸರಿ ಹೋಗುತ್ತೆ. ರಾಮ ಬಂದು ಅವಳ ಸತ್ಕಾರವನ್ನು ಪಡೆದು ಅವಳಿಗೆ ಮತ್ತೆ ಸ್ತ್ರೀತ್ವದ ಒಂದು ಗೌರವವನ್ನು ದೊರಕಿಸ್ತಾನೆ. ಈ ಮೂಲಕ ಅಹಲ್ಯೆಯ ಪ್ರಸಂಗ ಒಂದು ರೀತಿಯಾದಂಥ ಸುಖಾಂತವನ್ನು ಕಾಣುತ್ತೆ. ಇಲ್ಲಿ ಅಹಲ್ಯೆ ಅವಳ ಆ ನಾರಿ ಶಕ್ತಿ ಅಂತ ನಾವು ಯಾವುದನ್ನು ಹೇಳ್ತೀವಿ, ಅವಳ ದೃಢತೆ ಅದೆಲ್ಲ ಕೂಡ ಬಹಳ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಮತ್ತು ಪ್ರಭುತ್ವ ಕೂಡ ಈ ಸಂದರ್ಭದಲ್ಲಿ ಆ ಸ್ತ್ರೀತ್ವಕ್ಕೆ ಅದರ ಗೌರವಕ್ಕೆ ಬೆಲೆ ಕೊಟ್ಟದ್ದನ್ನು ಈ ಕಾದಂಬರಿಯಲ್ಲಿ ನಾವು ಕಾಣ್ತೀವಿ. ಇದೊಂದು ವಿಶೇಷವಾದ ರೀತಿಯಲ್ಲಿ ಚಿತ್ರಿತವಾಗಿರುವಂಥದ್ದು. ಈ ಪ್ರಸಂಗವನ್ನು ನಿರ್ವಹಿಸಿರುವಂಥ ರೀತಿಯನ್ನು ಮೂಲದಲ್ಲಿ ಓದಿಯೇ ಸವಿಬೇಕು ಅಂತ ಅನಿಸುತ್ತೆ. ಇನ್ನು ಸೀತಾರಾಮರ ವಿವಾಹದ ಸಂದರ್ಭ, ಅದಕ್ಕೆ ಪೂರ್ವಭಾವಿಯಾಗಿ ಶಿವಧನಸ್ಸನ್ನು ಭಂಗ ಮಾಡೋದು, ಈ ಪ್ರಸಂಗನೂ ಕೂಡ ವಾಲ್ಮೀಕಿ ರಾಮಾಯಣಕ್ಕಿಂತಲೂ ಭಿನ್ನವಾಗಿಯೇ ಇಲ್ಲಿ ಚಿತ್ರಣವನ್ನು ಮಾಡಿದ್ದಾರೆ. ಇಲ್ಲಿ ಸೀತೆಯ ಭಾವನೆಗಳಿಗೂ ಸ್ಥಾನ ಸಿಕ್ಕಿದೆ. ತುಳಸಿದಾಸರು ಬೇರೆ ಥರದಲ್ಲಿ ಚಿತ್ರಣ ಮಾಡಿದ್ದಾರೆ ತಮ್ಮ ರಾಮಚರಿತ ಮಾನಸದಲ್ಲಿ. ಆದರೆ ಇಲ್ಲಿ ಅದಕ್ಕಿಂತ ವಿಭಿನ್ನವಾಗಿ ಪ್ರಬುದ್ಧವಾದ ಸೀತೆಯ ಭಾವನೆಗಳು, ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಮತ್ತು ವಿಶ್ವಾಮಿತ್ರರು ರಾಮನನ್ನು ಕರ್ಕೊಂಡು ಬರುವಾಗಲೇ ಅಯೋಧ್ಯೆಯಲ್ಲಿ ದಶರಥನಿಗೆ ಇದ್ದಂತಹ ರಾಣಿಯರು ರಾಮನಿಗೆ ಇರಬಾರದು, ಕೇವಲ ಅರಮನೆಯ ಸುಖಭೋಗಕ್ಕೆ ಜೋತು ಬಿದ್ದು ಅಲ್ಲೇ ಇರುವಂತಹ ರಾಣಿಯರಾಗಬಾರ್ದು, ಮುಂದೆ ರಾಮನಿಂದ ಹಿರಿದಾದಂಥ ಒಂದು ಕಾರ್ಯ ನಡಿಬೇಕಾಗಿದೆ, ಅದಕ್ಕೆ ಅನುಕೂಲಿಸುವಂಥ ಪತ್ನಿ ಇರಬೇಕು ಅನ್ನೋದನ್ನು ತಾವು ಮನಸ್ಸಿನಲ್ಲೇ ನಿರ್ಧಾರ ಮಾಡಿಕೊಂಡು ರಾಮನನ್ನು ಕರ್ಕೊಂಡು ಬಂದಿರ್ತಾರೆ. ಇದರ ಸೂಚನೆ ನಮಗೆ ವಾಲ್ಮೀಕಿ ರಾಮಾಯಣದಲ್ಲೂ ಸಣ್ಣದಾಗಿ ಸಿಗತ್ತಾದರೂ ಕೂಡ ಕೊಹ್ಲಿಯವರು ಇದನ್ನು ಬೇರೆ ರೀತಿಯಾಗಿ ನಿರ್ವಾಹ ಮಾಡಿದ್ದಾರೆ. ಹಾಗಾಗಿ ವಿಶ್ವಾಮಿತ್ರರು ಸೀತೆಯೇ ಭವಿಷ್ಯದಲ್ಲಿ ಹಿರಿದಾದ ಹೊಣೆಯನ್ನು ಹೊತ್ತು ಸುವ್ಯವಸ್ಥೆಯನ್ನು, ಶಾಂತಿ, ಆರ್ಯಾವರ್ತದ ಶಾಂತಿ ಸುವ್ಯವಸ್ಥೆಯನ್ನು ಕಾಯಬೇಕಾಗಿರುವಂಥ ರಾಮನಿಗೆ ತಕ್ಕ ಮಡದಿ ಅಂತ ಮೊದಲೇ ನಿರ್ಧರಿಸ್ಕೊಂಡಿರೋ ಸೂಚನೆ ಚೆನ್ನಾಗೇ ಗೊತ್ತಾಗುತ್ತೆ. ಮತ್ತು ರಾಮನೂ ಕೂಡ ನಾನೇನೋ ಈ ಶಿವಧನಸ್ಸನ್ನು ಭಂಗ ಮಾಡಿ ಸೀತೆಯನ್ನು ಮದುವೆ ಮಾಡ್ಕೊಳ್ಬೋದು, ಆದರೆ ಅವಳು ವೀರಪಣವಾಗಿ ಅಥವಾ ಕನ್ಯಾಶುಲ್ಕವಾಗಿ ಇರುವಂತಹ ಅವಳು ನ ಅವಳ ಭಾವನೆ ಏನು ಅನ್ನೋದನ್ನು ಒಂದು ಕ್ಷಣ ರಾಮ ಕೂಡ ಯೋಚನೆ ಮಾಡ್ತಾನೆ. ಹೀಗೆ ಸೀತಾರಾಮರ ಪರಸ್ಪರ ಭಾವನೆಗಳು ಕೂಡ ಇಲ್ಲಿ ಸ್ಥಾನವನ್ನು ಕೊಟ್ಟಿರೋದು ಈ ಕಾದಂಬರಿಯ ವಿಶೇಷ ಅಂತ ಹೇಳಿ ಅನಿಸುತ್ತೆ. ಹೀಗೆ ಮೂರೇ ಮೂರು ಪ್ರಸಂಗಗಳನ್ನು ಅವರು ತಗೊಂಡಿರೋದು. ಸಮಕಾಲೀನ ಅಂದರೆ ಈ ಕಾದಂಬರಿಯನ್ನು ಬರೆಯೋ ಸಮಯದಲ್ಲಿ ಇದ್ದಂತಹ ರಾಜಕೀಯ ಸಾಮಾಜಿಕವಾದ ಪರಿಸ್ಥಿತಿಗಳ ಹಿನ್ನೆಲೆಯಲ್ಲಿ ಈ ಮೂರು ಪ್ರಸಂಗಗಳನ್ನು ವಿಶ್ಲೇಷಿಸ್ತಾ ಸಮರ್ಥನಾದ ನಾಯಕನೊಬ್ಬನು ಹೇಗಿರಬೇಕು, ಅವನ ಗುಣಗಳು, ಲಕ್ಷಣಗಳು ಅವನು ಅವನ ಎಳವೆಯಲ್ಲಿಯೇ ಅದು ತೋರ್ಕೊಳ್ಳತ್ತೆ ಅನ್ನೋದು ಸಂದರ್ಭ ಬಂದಾಗ ಅನ್ನುವಂಥ ಚಿತ್ರಣವನ್ನು ಅವರು ರಾಮನ ಮೂಲಕ ಕಟ್ಟಿಕೊಡ್ತಾ ಹೋಗ್ತಾರೆ. ಇದರಿಂದಾಗಿ ರಾಮಾಯಣ ಇಂದಿಗೂ ಎಷ್ಟು ಪ್ರಸ್ತುತ, ಇಂದಿನ ಪರಿಸ್ಥಿತಿಗಳು, ಇಂದಿನ ಸಮಸ್ಯೆಗಳು ಅದೆಲ್ಲಕ್ಕೂ ಕೂಡ ರಾಮಾಯಣದಲ್ಲಿ, ರಾಮಾಯಣದ ಆ ಒಂದು ಕಥಾ ಭಿತ್ತಿಯಲ್ಲಿ ನಾವು ಒಂದು ಪರಿಹಾರವನ್ನಾಗಲಿ ಅಥವಾ ಅದಕ್ಕೆ ಬೇಕಾದಂತಹ ಒಂದು ಮಾರ್ಗವನ್ನು, ಉಪಾಯವನ್ನು ಕಂಡ್ಕೊಳ್ಬೋದು ಅನ್ನೋದನ್ನು ಎತ್ತಿ ಹಿಡಿತಾ ಹೋಗ್ತಾರೆ. ಈ ಒಂದು ಕಾದಂಬರಿಯನ್ನು ಓದಿದ್ರೆ ಸಾಕು, ಮಿಕ್ಕ ಕಾದಂಬರಿಗಳನ್ನೂ ಓದಬೇಕು ಅನ್ನೋ ಆಸೆ ನಮಗೆ ಸಹಜವಾಗಿಯೇ ಆಗುತ್ತೆ. ಅನುವಾದವೂ ಸಹ ಬಹಳ ಚೆನ್ನಾಗಿದೆ, ಸರಳವಾಗಿದೆ. ಯಾವೊಂದು ಕಾದಂಬರಿಯ ಯಾ ಮೂಲದ ಯಾವ ಸೌಂದರ್ಯವನ್ನು, ಯಾವ ವೈಶಿಷ್ಟ್ಯವನ್ನು ಬಿಡದೆ ಬಹಳ ಚೆನ್ನಾಗಿ ಈ ಅನುವಾದವನ್ನು ಅನುವಾದಕರು ಮಾಡಿದ್ದಾರೆ. ರಾಮಕಥೆಯನ್ನು ಮತ್ತೊಂದು ಆಯಾಮದಲ್ಲಿ ನೋಡುವ ಪ್ರಯತ್ನ ಈ ಕಾದಂಬರಿಯಲ್ಲಿ ಕಾಣುತ್ತೆ. ಇಂತಹ ಈ ಕಾದಂಬರಿಯನ್ನು ನಾವು ಎಲ್ಲರೂ ಓದಲೇಬೇಕು ಅಂತ ನನಗೆ ಅನಿಸುತ್ತೆ ಈ ಹೊತ್ತಿನಲ್ಲಿ. ಅದು ಈಗ ಎಲ್ಲವೂ ಇಡೀ ಭಾರತದಲ್ಲಿ ರಾಮನ ಹವ ಅಂತೀವಲ್ಲ, ಸರ್ವಂ ರಾಮಮಯಂ ಆಗಿದೆ ಈಗ ಈ ರಾಮಲಲ್ಲಾನ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆದ ಮೇಲೆ. ಇಂತಹ ಹೊತ್ತಿನಲ್ಲಿ ರಾಮಾಯಣವನ್ನು ಬೇರೆ ಬೇರೆ ದೃಷ್ಟಿಕೋನಗಳಲ್ಲಿ ಪರಿಶೀಲಿಸುವಂಥ ಅಗತ್ಯವೂ ಕೂಡ ಇದೆ. ಆ ಒಂದು ಅಗತ್ಯವನ್ನು ಕೂಡ ಈ ಕಾದಂಬರಿ ಪೂರ್ತಿ ಮಾಡುತ್ತೆ ಅಂತ ನನಗೆ ಅನಿಸುತ್ತೆ. ಇಂತಹ ಒಂದು ಸುಂದರವಾದ ರಾಮಕಥೆಯನ್ನು ಆಧರಿಸಿದ ಪುಸ್ತಕಗಳ ಪರಿಚಯದ ಅಭಿಯಾನವನ್ನು ಮಾಡಿರುವಂತಹ ಸುಕೃತಿ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ರಾಮ ಕಾರ್ಯದಲ್ಲಿ ನನಗೂ ಒಂದು ತುಳಸಿ ದಳವನ್ನು ರಾಮನ ಪಾದಕ್ಕೆ ಸಮರ್ಪಿಸುವಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
सिया राम जय राम जय जय राम, चलो अयोध्या बुलाए राम।